ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಿದ್ದಾಪುರದ ಕೆಡಿಪಿ ಸಭೆಯಲ್ಲಿ ಜಿಲ್ಲಾಧಿಕಾರಿಗಳ ಎದುರು ಸದ್ದು ಮಾಡಿದ ಮಂಗನ ಕಾಯಿಲೆ. ಕಾಂಗ್ರೆಸ್ ಸೇರ್ಪಡೆ ಬಗ್ಗೆ ಕಾರ್ಯಕರ್ತರೊಂದಿಗೆ ಕೊನೆಯ ಸಭೆ ನಡೆಸಿದ ಶಾಸಕ ಹೆಬ್ಬಾರ್. ಖಾನಾಪುರದಲ್ಲಿ ಮಿಂಚಿನ ಪ್ರಚಾರ ನಡೆಸುತ್ತಿರುವ ಬಿಜೆಪಿ ಅಭ್ಯರ್ಥಿ ಕಾಗೇರಿ. ಪ್ರಾಥಮಿಕ ಸಹಕಾರ ಸಂಘದ ಏಳಿಗೆಯಲ್ಲಿ ಸಂಘದ ಅಧ್ಯಕ್ಷ ಹಾಗೂ ಆಡಳಿತ ಮಂಡಳಿಯ ಗುರುತರವಾದ ಜವಾಬ್ದಾರಿ ಇದೆ: ಕೆಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಹೆಬ್ಬಾರ್. ಶಾಸಕ ಹೆಬ್ಬಾರ್ ತಮ್ಮ ನಡೆಯ ಬಗ್ಗೆ ಕೂಡಲೇ ಸ್ಪಷ್ಟಪಡಿಸಬೇಕು: ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್. ಮತ್ತು ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ ಎಪಿಎಂಸಿ ಮಾಜಿ ಅಧ್ಯಕ್ಷ ಪ್ರಶಾಂತ್ ಗೌಡ್ರು ಸಂತೊಳ್ಳಿ. ಸಿದ್ದಾಪುರದಲ್ಲಿ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಕೆಡಿಪಿ ಸಭೆಯಲ್ಲಿ ಮಂಗನ ಕಾಯಿಲೆ ವಿಷಯ ಸದ್ದು ಮಾಡಿತ್ತು. ಈ ಬಗ್ಗೆ ಆರೋಗ್ಯ ಇಲಾಖೆಯ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಇವರು, ಮಂಗನ ಕಾಯಿಲೆ ಬಗ್ಗೆ ಯಾವ ಅಧಿಕಾರಿಯೂ ನಿರ್ಲಕ್ಷ್ಯತನ ತೋರಬಾರದು. ಈ ಬಗ್ಗೆ ಸಾರ್ವಜನಿಕರಿಗೆ ಸೂಕ್ತ ಮಾಹಿತಿ ನೀಡಿ ಜಾಗೃತಿ ಮೂಡಿಸಬೇಕು ಎಂದರು.
ಕರೋನಾಗೆ ಅಟ್ಲೀಸ್ಟ್ ಅಲ್ಲಿ ಒಂದು ವ್ಯಾಕ್ಸಿನೇಷನ್ ಅಂತ ಇತ್ತು, ನಾವು ಹಿಡ್ಕೊಂಡು ಹೋಗಿ ಎಲ್ಲರಿಗೂ ವ್ಯಾಕ್ಸಿನೇಟ್ ಆದ್ರೂ ಮಾಡ್ತಾ ಇದ್ವಿ. ಇಲ್ಲಿ ವ್ಯಾಕ್ಸಿನೇಷನ್ ಇಲ್ಲ. ಅದನ್ನೇ ನಾವು ಹೇಳಿಕೊಂಡಿರೋದು ನೆಕ್ಸ್ಟ್ ಸ್ಲೈಡ್ ಅಲ್ಲಿ ಎಷ್ಟು ಎಷ್ಟಾಯ್ತು, ಹೆಂಗ್ ಬರ್ತದೆ, ಏನಾಯ್ತು, ಏನು ಪ್ರಿಕಾಷನರಿ ತಗೋಬೇಕು, ಏನ್ ಮಾಡಬೇಕು. ಓನ್ಲಿ ಪ್ರಿಕಾಷನರಿ ನಾವು ತಗೊಳ್ಳಿಕ್ಕೆ ಇಲ್ಲಿ ಅವಕಾಶ ಇದೆ. ಮತ್ತೆ ಹೆಚ್ಚಿನ ಪ್ರಕರಣಗಳಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಜನ ಬರ್ಲಿಕ್ಕೆ ತಯಾರಿಲ್ಲ. ಹಾಸ್ಪಿಟಲ್ ಬಂದ್ರೆ ನಾವು ಸಾಯಕ್ ಬರ್ಬೇಕಾ ಅಂತ ಒಂದು ಪ್ರಶ್ನೆ ನಿಮ್ಮನ್ನು ಕೇಳ್ತಾ ಇದ್ದಾರೆ ಅವರು. ಅದು ಜನ ನೋಡಿ, ನಾವು ಕರೋನಾನಲ್ಲಿ ಏನಾಯ್ತಂದ್ರೆ ಜನರಲ್ಲಿ ಈ ಒಂದು ರೋಗದ ಬಗ್ಗೆ ಕಾಳಜಿ ಮಾಡಿಸಿದ್ರೆ, ಅವರು ಕಾಳಜಿ ತಗೊಂಡಿದ್ರೆ ಮುಗೀತು ಅಂತ ನಾವು ವಿಚಾರ ಮಾಡಿದ್ವಿ. ಮತ್ತೆ ಅದು ಸಂಖ್ಯೆ ಮಾತ್ರ ಹೆಚ್ಚಿಗೆ ಆಗ್ತಾ ಇದೆ. ಮತ್ತೆ ಎಲ್ಲರೂ ಮಣಿಪಾಲ್ ಹಾಸ್ಪಿಟಲ್ಗೆ ಹೋಗ್ತಾರೆ, ಇಲ್ಲ ಶಿವಮೊಗ್ಗ ಹಾಸ್ಪಿಟಲ್ಗೆ ಹೋಗ್ತಾರೆ. ನಮ್ಮ ಜಿಲ್ಲೆಯಲ್ಲಿ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಬರೋದಕ್ಕೂ ಜನ ಬರ್ತಾ ಇಲ್ಲ, ಅಂದ್ರೆ ಹೆದರ್ತಾ ಇದ್ದಾರೆ. ಅದಕ್ಕೆ ನೀವು ಡಾಕ್ಟರ್ಸ್ ಏನ್ ಮಾಡ್ತೀರಿ? ನೀವು ಏನು ಅವರಿಗೆ ಜಾಗೃತಿ ಮಾಡಿಸ್ತೀರಿ? ಯಾವ ರೀತಿಯಾದ ತಿಳುವಳಿಕೆ ಹೇಳ್ತಾ ಇದ್ದೀರಿ? ಏನ್ ಮಾಡ್ಬೋದು ನನಗೆ ಹೇಳಿ, ನನ್ಗೆ ಹೇಳಿ, CEO ಅವ್ರು ಬಂದಿದ್ದಾರೆ ಅವ್ರಿಗೆ ಹೇಳಿ, ನಮ್ಗೆ ಅಟ್ಲೀಸ್ಟ್ ಕನ್ವಿನ್ಸ್ ಮಾಡಿ. ನಾವು ಮಾಡ್ತಾ ಇರುವಂತ ಪ್ರಯತ್ನ ಅಟ್ಲೀಸ್ಟ್ ಒಂದು ಎಕ್ಸ್ಟೆಂಟ್ ಅಲ್ಲಿ ಎರಡು ರೋಗಗಳನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಎರಡು ರೋಗಗಳ ಗಂಭೀರತೆ ಅಷ್ಟೇ ಇದೆ. ನಾವು ಇನ್ನೂ ಸ್ವಲ್ಪ ದಿವಸ ಹೀಗೆ ಕೂತ್ರೆ ನಮ್ಮ ಜಿಲ್ಲೆಯಲ್ಲಿ ಹೆಚ್ಚಿನ ಸಂಖ್ಯೆಯ ಡೆತ್ಗಳಾಗುವಂಥದ್ರಲ್ಲಿ ಎರಡು ಮಾತಿಲ್ಲ. ನಾವು ಇದು ಆಕ್ಚುಲಿ ಬಂದದ್ದೇ ತುಂಬಾ ಲೇಟ್ ಆಯ್ತು. ನಾವು ಏನ್ ವಿಚಾರ ಮಾಡಿದ್ವಿ, ಈಗ ಎಲ್ಲರಿಗೂ ನಮ್ಮ ಡಾಕ್ಟರ್ಸ್ ಇದ್ದಾರೆ. ಹೇಳ್ತಾ ಇದ್ದೀನಿ ಅಂದ್ರೆ ಒಬ್ಬೊಬ್ಬ ಪೇಷಂಟ್ದು ಹಾಸ್ಪಿಟಲ್ ಬಿಲ್ಲು ಸಿಕ್ಕಾಪಟ್ಟೆ ಆಗ್ತಾ ಇತ್ತು. ಕೆಲವರು ಬಿಲ್ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟೊಂದು ಆಗ್ತಾ ಇತ್ತು. ಬಟ್ ಪ್ರಥಮವಾಗಿ ಕರೋನಾ ಟ್ರೀಟ್ಮೆಂಟ್ ಬಂದಾಗ ನಾವು ಪ್ರೈವೇಟ್ನವರಿಗೆ ಅವಕಾಶ ಕೊಟ್ಟಿರ್ಲಿಲ್ಲ. ಮೊದಲ ಒಂದು ವರ್ಷ ಕೇವಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟ್ರೀಟ್ಮೆಂಟ್ ಇತ್ತು.
ಶಾಸಕ ಶಿವರಾಮ್ ಹೆಬ್ಬಾರ್ ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗುವ ಬಗ್ಗೆ ತಮ್ಮ ಕಾರ್ಯಕರ್ತರೊಂದಿಗೆ ಕೆಡಿಸಿಸಿ ಬ್ಯಾಂಕಿನ ನಿರೀಕ್ಷಣಾ ಗೃಹದಲ್ಲಿ ಮಹತ್ವದ ಚರ್ಚೆ ನಡೆಸಿದರು. ಚರ್ಚೆ ಬಳಿಕ ತಮ್ಮ ನಡೆಯ ಬಗ್ಗೆ ಗುಟ್ಟು ಬಿಟ್ಟುಕೊಡದ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ತಮ್ಮ ಕಾರ್ಯಕರ್ತರ ನಿಲುವಿನಂತೆ ಮುಂದುವರಿಯುವುದಾಗಿ ತಿಳಿಸಿದರು. ಆದರೆ ಕಾರ್ಯಕರ್ತರು ನಮ್ಮ ಸಾಹೇಬರು ಕಾಂಗ್ರೆಸ್ಸಿಗೆ ಬರಲಿ ಬಿಡಲಿ, ನಾವು ಮಾತ್ರ ಕಾಂಗ್ರೆಸ್ ಪಕ್ಷಕ್ಕೆ ಸೇರುವುದಾಗಿ ಹೆಬ್ಬಾರ್ ಅವರೊಂದಿಗೆ ಬಿಜೆಪಿ ಸೇರ್ಪಡೆಯಾಗಿದ್ದ ಕಾರ್ಯಕರ್ತರು ತಿಳಿಸಿದ್ದಾರೆ.
ಎಲ್ಲ ಗೊತ್ತೈತಿ, ಯಾರು ಪಟಕ್ನೆ ಇರ್ತಾರೆ ಇವ್ರು. ಆದ್ರೆ ಇರ್ಸೋದು ಅವರೇ. ಯಾವಾಗ ನೆರಳು ರಾಜೀವ್ ಒಂದ್ಸತಿ ಅಂತ.
ನೀವು ಹೇಳಿದ್ರೆ ನೀವು ಬರ್ಬೇಕು, ಇಲ್ಲ ನೀವು ಇಲ್ಲೇ ಬರ್ಬೇಕು.
ನಮ್ಮ ಸಾಹೇಬ್ರ ನಾವು.
ಏನಂದ್ರಿ ಏನಂದ್ರಿ?
ನಮ್ಮ ಸಾಹೇಬ್ರದಲ್ಲ, ಅವ್ರ ಹಿಂಬಲ ಬಂದಾರ ನಾವು, ಅವ್ರ ಹಿಂಬಲ ಹೋಗಾರ ಈಗ.
ಇವರು ಎಲ್ಲಿ ಹೊಂಟಾರ ಈಗ?
ಅವರು ಕಾಂಗ್ರೆಸ್
ಕೊಟ್ಟಿದ್ದಾರೆ.
ಹೋಗೋದಂತೂ ನಿಕ್ಕಿನ.
ಕಾಂಗ್ರೆಸ್ಸಿಗೆ ಬರೋದ?
ಕಾಂಗ್ರೆಸ್ ಬಗ್ಗೆ ನಿಕ್ಕಿ ನಾವು.
ಸಾಹೇಬ್ರು ಒಪ್ಪಿದ್ರಾ?
ಜೈ. ಸಾಹೇಬ್ರು ಒಪ್ಪಲಿ ಬಿಡ್ಲಿ, ನಾವಂತೂ ಹೋಗ್ತೇವೆ. ಸಾಹೇಬ್ರು
ಹೆಬ್ಬಾರಿಗೆ ಜೈ.
ಹೌದವ ವೈಯಕ್ತಿಕ, ಯಾವ ಪಕ್ಷಕ್ಕೆ ಯಾವ ಸೇರ್ಬೇಕು ಅಂತ ವೈಯಕ್ತಿಕ.
ಹಂಗಾರೆ ಹೋಗೋದು ಗ್ಯಾರಂಟಿ.
ಉತ್ತರ ಕನ್ನಡ ಲೋಕಸಭಾ ಅಭ್ಯರ್ಥಿ ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಖಾನಾಪುರ ತಾಲೂಕಿನಲ್ಲಿ ಚೌರಾಶಿ ದೇವಿ ದೇವಸ್ಥಾನದಲ್ಲಿ ದೇವಿ ದರ್ಶನ ಹಾಗೂ ಶ್ರೀರಾಮ ದೇವಸ್ಥಾನ ಮತ್ತು ರವಲ್ನಾಥ ದೇವಸ್ಥಾನದಲ್ಲಿ ದೇವರ ದರ್ಶನ ಪಡೆದು ಶ್ರೀ ಬಸವೇಶ್ವರ ಮಹಾರಾಜರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ ಮುಂತಾದ ಮಹನೀಯರ ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡುವ ಮೂಲಕ ಪ್ರಚಾರ ಕಾರ್ಯ ಆರಂಭಿಸಿದರು. ಜಗತ್ತಿನ ನಾಯಕರಾದ ನರೇಂದ್ರ ಮೋದಿಜಿಯವರ ನಾಯಕತ್ವ ಕೇವಲ ಭಾರತಕ್ಕಲ್ಲ, ಜಗತ್ತಿಗೆ ಬೇಕಾಗಿದೆ. ಕಳೆದ 10 ವರ್ಷದಲ್ಲಿ ದೇಶ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿರುವುದನ್ನು ನಾವು ನೋಡುತ್ತಿದ್ದೇವೆ. ವಿಜ್ಞಾನ, ತಂತ್ರಜ್ಞಾನ, ಮೂಲಭೂತ ಸೌಕರ್ಯಗಳ ಮೂಲಕ ದೇಶ ಇನ್ನಷ್ಟು ಸುಭದ್ರ ಸಮೃದ್ಧ ಭಾರತವಾಗಿ ರೂಪುಗೊಳ್ಳುತ್ತಿದೆ. ಅಂತ್ಯೋದಯದಂತಹ ಯೋಜನೆಯಿಂದ ಕಡುಬಡವರಿಗೆ ಇದರ ಪ್ರಯೋಜನ ಸಿಗುವಂತೆ ಮಾಡಿದ್ದಾರೆ. ದೇಶ ರೈತರಿಗೆ ಕಿಸಾನ್ ಸನ್ಮಾನ್ ಹಾಗೂ ಕೃಷಿ ಸಿಂಚಾಯಿ ಮೂಲಕ ರೈತರಿಗೆ ನೆರವಾಗಿದ್ದಾರೆ. ಹೀಗೆ ಹತ್ತು ಹಲವಾರು ಯೋಜನೆಗಳ ಮೂಲಕ ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ಬದುಕನ್ನು ಕಟ್ಟಿಕೊಳ್ಳಲು ಉತ್ತೇಜನ ನೀಡಲಾಗಿದೆ ಎಂದರು. ಇದಾವುದು ಸುಳ್ಳು ಭರವಸೆಯಲ್ಲ, ಕೇವಲ ಕೆಲವು ವರ್ಗಗಳಿಗೆ ಮಾತ್ರ, ಎಲ್ಲರಿಗೂ ಇದರ ಪ್ರಯೋಜನ ಸಿಗುತ್ತಿದೆ ಎಂದರು.
ಈ ಸಂದರ್ಭದಲ್ಲಿ ಶಾಸಕರಾದ ಶ್ರೀ ವಿಠಲ್ ಹಲಗೇಕರ್, ಮಾಜಿ ಶಾಸಕರಾದ ಶ್ರೀ ಅರವಿಂದ್ ಪಾಟೀಲ್, ಭಾಜಪದ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಪಾಟೀಲ್, ಉಪಾಧ್ಯಕ್ಷರಾದ ಪ್ರಮೋದ್ ಕೋಚೇರಿ, ತಾಲೂಕು ಅಧ್ಯಕ್ಷರಾದ ಸಂಜಯ್ ಕುಲಬ, ಮೈತ್ರಿ ಪಕ್ಷ ಜೆಡಿಎಸ್ ಜಿಲ್ಲಾ ಅಧ್ಯಕ್ಷರಾದ ಶಂಕರ್ ಮಾಡಲಗಿ ಮುಂತಾದ ಪ್ರಮುಖರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
विश्वेश्वर हेगड़े सर, कागेरी सर है ना, उनके साथ में मैं खानापुर आए हो। हमारे अभ्यर्थी बीजेपी के कागेरी सर, विश्वेश्वर हेगड़े कागेरी सर, वो हमारे बीजेपी के स्पीकर थे ना, वो आज आए सो है खानापुर में। हाँ, मैं फोन करता हूँ फ्री होने के बाद। हाँ।
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಪ್ರಾಥಮಿಕ ಸಹಕಾರಿ ಸಂಘದ ಅಧ್ಯಕ್ಷರು ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳಬಾರದು. ಕಾರ್ಯದರ್ಶಿಗಳು ಮಾಡುವ ಬೇಜವಾಬ್ದಾರಿ ಕೆಲಸಕ್ಕೆ ರೈತರ ಹಣ ಪೋಲಾಗದಂತೆ ನೋಡಿಕೊಳ್ಳುವ ಜವಾಬ್ದಾರಿ ಸಂಘದ ಅಧ್ಯಕ್ಷರ ಮೇಲೆ ಹಾಗೂ ಆಡಳಿತ ಮಂಡಳಿಯ ಮೇಲಿದೆ ಎಂದು ಶಾಸಕ ಶಿವರಾಮ್ ಹೆಬ್ಬಾರ್ ಸಿರ್ಸಿಯಲ್ಲಿ ತಿಳಿಸಿದ್ದಾರೆ.
ಅನೇಕ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘಗಳಲ್ಲಿ, ನಾನು ಎಲ್ಲ ಸಂಘಗಳು ಹಾಗೇ ಇದೆ ಜಿಲ್ಲೆಯಲ್ಲಿ ಅಂತ ಅಂದ್ಕೊಳ್ಳೋಲ್ಲ. ಜಿಲ್ಲೆಯಲ್ಲಿಯೇ ರಾಜ್ಯದಲ್ಲಿಯೇ ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಪ್ರಭಾವಿ ಜಿಲ್ಲೆ ನಮ್ಮದು. ಅಲ್ಲೋ ಇಲ್ಲೋ ಇವತ್ತು ಬಹಳ ತೊಂದರೆಯನ್ನು, ಸಹಕಾರಿ ಕ್ಷೇತ್ರದ ತೊಂದರೆಯನ್ನು ಸಿರ್ಸಿ ತಾಲೂಕಿನ ಮೂರು ಕಡೆ, ಒಂದು ನೆಗ್ಗು, ಮತ್ತೊಂದು
ಈಪನಹಳ್ಳಿ,
ಗೂಳಿ, ಈಪನಹಳ್ಳಿ, ಈ ಸೊಸೈಟಿಗಳಲ್ಲಿ ಒಂದು ಹಂತ ಎನ್ಕ್ವೈರಿ ಮಾಡಿದೆ. ಎನ್ಕ್ವೈರಿಯಲ್ಲಿ ರ್ಯಾಂಡಮ್ ಆಗಿ ಮಾಡಿದಾಗ ಅನೇಕ ಲೋಪದೋಷಗಳು ಕಾರ್ಯದರ್ಶಿ ಮಾಡಿರ್ತಕ್ಕಂಥದ್ದು ಗೊತ್ತು.
ಏನಾಗಿದೆ, ಪ್ರಾಯಶಃ ನಮ್ಮ ಅಧ್ಯಕ್ಷರುಗಳು ಬಹಳ ಕಾಲದಿಂದ ಕಾರ್ಯದರ್ಶಿಗಳ ಮೇಲಿನ ವಿಶ್ವಾಸ ಏನನ್ನು ಕೇಳದೆ ಹೋಗ್ತಕ್ಕಂಥ ಪರಿಸ್ಥಿತಿ ಇದಕ್ಕೊಂದು ಕಾರಣ ಅಂತೇಳಿ ಅಲ್ಲಿ ಮ್ಯಾನೇಜ್ಮೆಂಟ್ ಕಮಿಟಿಯವರು ಕೂಡ ಅಂದ್ಕೊಳ್ತಾರೆ. ನನ್ನಿದ್ದ ಸರ್, ವಿಶ್ವಾಸದಿಂದ ಇದ್ವಿ ಸರ್, ವಿಶ್ವಾಸದಿಂದ ಇದ್ದದಕ್ಕೆ ಈಗ ಆಗೋಯ್ತು ಸರ್ ಅಂತೇಳಿ ಹೇಳ್ತಾರೆ. ನಾನು ಹಾಗಾಗಿ ಇಡೀ ಜಿಲ್ಲೆಯ ಸಹಕಾರಿ ಸಂಘದಲ್ಲಿರ್ತಕ್ಕಂಥ ಅಧ್ಯಕ್ಷರುಗಳಿಗೆ, ಆಡಳಿತ ಕಮಿಟಿಯವರಿಗೆ ವಿನಂತಿ ಮಾಡ್ತೀನಿ. 104 ವರ್ಷದಲ್ಲಿ ಬ್ಯಾಂಕ್ ಇಷ್ಟು ಎತ್ತರಕ್ಕೆ ಬೆಳೆಯೋದಕ್ಕೆ ನಮ್ಮ ಜಿಲ್ಲೆಯ ರೈತರು ಮತ್ತು ಸಹಕಾರಿ ಸಂಘಗಳೇ ಕಾರಣ. ಏನಾದರೂ ಸಹಕಾರಿ ಸಂಘಗಳು ಪೆಟ್ಟಾದ ಅದಕ್ಕೆ ಈ ರೀತಿಯ ಪೆಟ್ಟು ಬೀಳ್ತಾ ಹೋದ. ಜೋಯಿಡಾ ತಾಲೂಕಿನಲ್ಲಿ 2 ಸಂಘ, ಸಿರ್ಸಿ ತಾಲೂಕಿನಲ್ಲಿ 3 ಸಂಘ, ಹೀಗೆ ಈ ಸಂಘಗಳೆಲ್ಲ ಆರ್ಥಿಕವಾಗಿ ಮುಗ್ಗಟ್ಟಿಗೆ ಒಳಗಾದರೆ ಅಲ್ಲಿ ರೈತರು ಬಹಳ ದೊಡ್ಡ ಸಂಕಷ್ಟಕ್ಕೆ ಈಡಾಗ್ತಾರೆ. ನನಗದು ಎಲ್ಲದಕ್ಕಿಂತ ಇರತಕ್ಕಂಥ ದೊಡ್ಡ ಆತಂಕ, ಸಹಕಾರಿ ಕ್ಷೇತ್ರದ ಮೇಲೆ ಜನ ಇಟ್ಟಿರ್ತಕ್ಕಂಥ ವಿಶ್ವಾಸ ಎಲ್ಲ ಹಾಳಾಗ್ಬಿಡುತ್ತೇನೋ, ಆ ವಿಶ್ವಾಸ ಕೊರತೆ ಇಲ್ಲ ಅದು ನಮ್ಮ ರೈತರಿಗೆ ಸಹಕಾರಿ ಸಂಘಗಳ ಬಗ್ಗೆ ಬಂದ್ಬಿಟ್ರೆ ನಮ್ಮ ಜಿಲ್ಲೆಯ ಸಹಕಾರಿ ಕ್ಷೇತ್ರಕ್ಕೆ ಬಹಳ ದೊಡ್ಡ ಆತಂಕ ಒಳಗಾಗ್ಬಿಡುತ್ತೇನೋ ಅಂತಕ್ಕಂಥ ಭಯ ನನಗೆ. ಹಾಗಾಗಿ ನನ್ನ ಎಲ್ಲ ಅಧ್ಯಕ್ಷಗಳಿಗೂ ಪತ್ರವನ್ನು ಕೂಡ ಬ್ಯಾಂಕಿನ ಅಧ್ಯಕ್ಷನಾಗಿ ಬರೀತಾ ಇದ್ದೇನೆ. ಜಾಗೃತರಾಗಿ ಸ್ವಲ್ಪ ಹೆಚ್ಚು ಲಕ್ಷ್ಯ ಹಾಕಿ, ತಪ್ಪ ಆದಮೇಲೆ ಸರಿಪಡಿಸೋದಕ್ಕೆ ಕಾನೂನು ಅವಕಾಶ ಇದೆ. ಆದರೆ 20 ಎಲ್ಲಿಂದ ತುಂಬೋಕೆ ಸಾಧ್ಯ ಇದೆ? ಈ ಹಣ ಹೋಗೋದು ಯಾವುದು? ಗ್ರಾಹಕರದ್ದು ಹೋಗುತ್ತೆ, ಸೊಸೈಟಿದು ಹೋಗುತ್ತೆ, ಬ್ಯಾಂಕಿಂದ ಹೋಗುತ್ತೆ. ಅಮಾಯಕ ಆಡಳಿತ ಕಮಿಟಿ ಜವಾಬ್ದಾರ ಆಗಬೇಕಾಗುತ್ತೆ. ಪಾಪ ಎಲ್ಲ ಠರಾವುಗಳಿಗೂ ಸಹಿ ಹಾಕಿದ್ದಾರೆ.
ಶಾಸಕ ಶಿವರಾಮ್ ಹೆಬ್ಬಾರ್ ಇವರಿಗೆ ಬಿಜೆಪಿ ಶಾಸಕ ಸ್ಥಾನ ಹಾಗೂ ಸಚಿವರಾಗುವ ಸ್ಥಾನಮಾನ ನೀಡಿದ್ದಾರೆ. ಅವರು ಈ ದೇಶದ ಹಾಗೂ ಮೋದಿಯ ದೇಶಭಕ್ತಿಯ ದೃಷ್ಟಿಯಿಂದ ಪಕ್ಷ ಬಿಟ್ಟು ಹೋಗುವುದಿಲ್ಲ ಎನ್ನುವ ವಿಶ್ವಾಸವಿದೆ ಮತ್ತು ಅಭ್ಯರ್ಥಿ ಕಾಗೇರಿ ಮತ್ತು ಸಂಸದ ಅನಂತಕುಮಾರ್ ಹೆಗಡೆ ನಡುವೆ ಯಾವುದೇ ಭಿನ್ನಾಭಿಪ್ರಾಯ ಇಲ್ಲ. ಅವರಿಬ್ಬರು ಸೇರಿ ಸದ್ಯದಲ್ಲಿಯೇ ಪ್ರಚಾರ ಕಾರ್ಯಕ್ಕಿಳಿಯುತ್ತಾರೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷ ರೂಪಾಲಿ ಎಸ್ ನಾಯ್ಕ್ ಸಿರಸಿಯಲ್ಲಿ ತಿಳಿಸಿದ್ದಾರೆ.
ಮೊಟ್ಟ ಮೊದಲನೇದಾಗಿ ಹೇಳೋದಂದರೆ, ನಾವು ಚುನಾವಣೆಗೆ ಸಿದ್ಧರಾಗಿ ಇವತ್ತು ಕೂತ್ಕೊಂಡಿದ್ದೇವೆ. ಅಭ್ಯರ್ಥಿಯ ಘೋಷಣೆ ಸಹ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಕಿತ್ತೂರು ಖಾನಾಪುರ ಹಿಡಿದು ಕೂಡ ನಮ್ಮೆಲ್ಲ ಕಾರ್ಯಕರ್ತರು, ಎಲ್ಲ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರಿಂದ ಹಿಡಿದು ರಾಜ್ಯದ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಸೇರಿ, ನಾವೆಲ್ಲರೂ ಸೇರಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಚುನಾವಣಾ ಕೆಲಸವನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗೆ ತಾವು ಹೇಳಿರುವಂಥ ಈಗ ಹೆಬ್ಬಾರದ ಸರ್ ಅವರ ವಿಷಯದಲ್ಲಿ ನಮಗೂ ಕೂಡ ಒಂದು ವಿಶ್ವಾಸ ಇದೆ ಭಾರತೀಯ ಜನತಾ ಪಾರ್ಟಿ ಅವರಿಗೆ. ಅವರು ಪಕ್ಷಕ್ಕೆ ಬಂದ ಮೇಲೆ ಶಾಸಕ ಸ್ಥಾನ ರದ್ದುಗೊಳಿಸಿ ಪಕ್ಷಕ್ಕೆ ಬಂದ ಮೇಲೆ ಸಚಿವ ಸ್ಥಾನ ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲ ಬೇಕಾಗಿರುವಂಥ ಎಲ್ಲದನ್ನು ಗೌರವವನ್ನು ಕೊಟ್ಟಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಅವರು ದೇಶದ ಸಲುವಾಗಿ, ಮೋದಿಜಿಯವರ ಸಲುವಾಗಿ ಅವರ ಕೆಲಸ ಮಾಡಲೇಬೇಕು. ಪದೇ ಪದೇ ನಾವು ಕೇಳ್ತಾ ಇರುವಂಥದ್ದು ಮತ್ತು ಅದನ್ನು ಸದ್ಯಕ್ಕೆ ನಡೆಸ್ಕೊಂಡು ಬರ್ತಾ ಇರುವಂಥದ್ದು. ಆದರೆ ಎಲ್ಲಿಯೂ ಕೂಡ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಅವರು ಹೋಗ್ತಾ ಇಲ್ಲ, ಮತ್ತು ಹೋಗೋದಂಥ ವಿಷಯವನ್ನು ನಿಲ್ಲಿಸ್ತಾ ಇಲ್ಲ. ಒಂದು ಎಂಡ್ ಆಗಬೇಕು. ಯಾಕಂದರೆ ಕಾರ್ಯಕರ್ತರು ಗೊಂದಲದಲ್ಲಿದ್ದಾರೆ. ಆದರೆ ಅವ್ರ ಮೇಲೆ ನಮಗೂ ಕೂಡ ಈ ಒಂದು 5,000 ಮತಗಳನ್ನು ತಗೊಂಡು ಕೇವಲ 1,200 ಮತಗಳಿಂದ ಅವರು ಸೋತಿದ್ದಾರೆ. ಅವರಿಗೂ ಅನ್ಯಾಯ ಆಗಿದೆ. ಅನ್ಯಾಯ ಆಗಿದ್ದು ಬೇರೆಯವರಿಂದ ಅಲ್ಲ, ಕೆಲವೇ ಕೆಲವು ಜನರಿಂದ ಅನ್ಯಾಯ ಆಗಿದೆ. ಹಾಗಂತ ಹೇಳಿ ಎಲ್ಲಿಯೂ ಕೂಡ ಭಾರತ ದೇಶಕ್ಕೆ ಹಾಗೂ ಮೋದಿಜಿಯವರಿಗೆ ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿ ಪಕ್ಷಕ್ಕೆ ಎಲ್ಲಿಯೂ ಕೂಡ ಅನ್ಯಾಯ ಮಾಡಲಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ. ಯಾಕಂದ್ರೆ ಕಾರ್ಯಕರ್ತರು ನಾವೆಲ್ಲರೂ ರೆಡಿಯಾಗಿ ಕೂತ್ಕೊಂಡಿದ್ದೇವೆ. ನಮ್ಮ ಪಕ್ಷದ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಸರನ್ನ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಗೆಲ್ಸೋದಲ್ಲಿ ಯಾವುದೂ ಇಲ್ಲ. ಅವರು ಇಲ್ಲಿ ಇಲ್ಲ ಅಂತ ನಮಗೆ ಮಾಹಿತಿ ಬಂದಿರುವಂಥದ್ದು. ಆ ಥರದಲ್ಲಿ ಅವರು ಏನೋ ಆ ಥರದಲ್ಲಿ ಮಾತಾಡಿಲ್ಲ. ಅಭ್ಯರ್ಥಿಯವರು ಟೈಮು ಕೇಳಿದ್ದಾರೆ ಅಂತ ಹೇಳಿಕೊಂಡು ಅವರೇ ಹೇಳಿದರು. ನಮ್ಮ ಅಭ್ಯರ್ಥಿಯವರು ಕಾಗೇರಿ ಸರ್ ಅವರು ಅಂದರೆ ಟೈಮ್ ಕೊಡ್ತಾರೆ, ಆಮೇಲೆ ಇವ್ರು ಭೇಟಿ ಆಗ್ತಾರೆ ಅನ್ನೋದು ಅಷ್ಟೇ ಇದೆ. ಆ ಥರದಲ್ಲಿ ಅವರು ಪಕ್ಷಕ್ಕೆ ಮಾಡೋದಿಲ್ಲ ಅಥವಾ ಇನ್ನಿತರ ಯಾವುದೇ ನಮಗೆ ಆ ಥರದ ಒಂದು ಭಾವನೆ ಆಗಲಿ ಮಾತನ್ನು ಅವ್ರು ಯಾರೂ ಕೂಡ ಆಡಿಲ್ಲ. ಆಗಬೇಕು ಅಂತ ಹೇಳ್ತಾರೆ. ಕಾಂಗ್ರೆಸ್ನವರಿಗೆ ನಾಚಿಕೆ ಆಗಬೇಕು. ಹಣ ಬಕ್ಕಸ್ನಲ್ಲಿ ಹಣ ಇಲ್ದಿದ್ರು ಕೂಡ, ಬಜೆಟ್ನಲ್ಲಿ ಹಣ ಇಲ್ದಿದ್ರು ಘೋಷಣೆಯನ್ನು ಮಾಡಿದ್ದಾರೆ. ಘೋಷಣೆ ಮಾಡಿದ್ದಕ್ಕೆ ನಮಗೆ ಬೇಜಾರಿಲ್ಲ. ಯಾಕಂದ್ರೆ ಮಹಿಳೆಯರ ಸಲುವಾಗಿ ಅದಕ್ಕೆ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಪಾಕೆಟಲ್ಲಿ ಹಣ ಥರ ಇರಬೇಕು. ಆ ಹಣ ಇಲ್ದಿದ್ದ ಒಂದು ಘೋಷಣೆ ಮಾಡಿ ಇವತ್ತು ಕಷ್ಟನೂ ಎದುರಿಸ್ತಾ ಇದ್ದಾರೆ. ನಾವೆಲ್ಲ MLAಗಳು ಕೆಲಸ ಮಾಡಿದ್ದ ಹಣವನ್ನೇ ಇವತ್ತು ದೋಚ್ತಾ ಇದ್ದಾರೆ. ಒಂದೇ ಒಂದು ಕಿಲೋಮೀಟರ್ ರೋಡ್ ಮಾಡಿಲ್ಲ. ಇವತ್ತು ಕಾರವಾರದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಪೋಸಿಷನ್ ಅವರು ಇವತ್ತು ಅಭ್ಯರ್ಥಿಯಾಗಿ ಬಂದಿದ್ದಾರೆ. ಕಾರವಾರದಲ್ಲಿ ಅಂತಲ್ಲ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್.
ಎಪಿಎಂಸಿ ಮಾಜಿ ಅಧ್ಯಕ್ಷ ಪ್ರಶಾಂತ್ ಗೌಡ್ರು ಸಂತೊಳ್ಳಿ ಇವರು ಬಿಜೆಪಿ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದಾರೆ. ತನ್ನ ವೈಯಕ್ತಿಕ ಕಾರಣಗಳಿಂದ ಪಕ್ಷದ ಸಂಘಟನೆಯಲ್ಲಿ ತೊಡಗಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಲೋಕಸಭಾ ಚುನಾವಣೆ ಹತ್ತಿರದಲ್ಲಿರುವಾಗ ಪಕ್ಷಕ್ಕೆ ದ್ರೋಹ ಮಾಡಲು ಮನಸ್ಸಿಲ್ಲದ ಕಾರಣ ನನ್ನ ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಸಲ್ಲಿಸುತ್ತಿದ್ದೇನೆಂದು ರಾಜೀನಾಮೆ ಪತ್ರದಲ್ಲಿ ತಿಳಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.